ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಕಮಿಷನರ್ ಕಚೇರಿಯಿಂದ ನೇರ ಸಂಪರ್ಕಕ್ಕೆ ಇದ್ದಾರೆ, ಸಿಕ್ಕಿದ್ದಾರೆ ನಮ್ಮ ರಿಪೋರ್ಟರ್ ವಿಕಾಸ್. ವಿಕಾಸ್, ನೋಡಿ, ರಾಜಕಾರಣಿಗಳಿಂದ ಪೋಸ್ಟಿಂಗ್ ಅನ್ನ ಪಡೆದು ಬೇಕಾಬಿಟ್ಟಿಯಾಗಿ ವರ್ತನೆ ಮಾಡೋದು, ಪಾಪ ಅಮಾಯಕರನ್ನ ಬಂಧಿಸೋದು, ಈ ಕಡೆ ಸುಲಿಗೆಕೋರನ್ನ ಬಿಡೋದು, ಅಂಥವರಿಗೆಲ್ರಿಗೂ ಕೂಡ ಪಾಠ ಈಗ ಇನ್ಸ್ಪೆಕ್ಟರ್ ಸೋಮಶೇಖರ್ನ ಸಸ್ಪೆಂಡ್ ಮಾಡಿರೋದು. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ ಏನ್ ಸಿಗ್ತಾ ಇದೆ ವಿಕಾಸ್?
ಎಸ್ ಪೂರ್ಣಿಮಾ, ಕರ್ತವ್ಯ ಲೋಪ ಹಿನ್ನೆಲೆಯಲ್ಲಿ ಪುಲಿಕೇಶಿನಗರ ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರನ್ನ ಸಸ್ಪೆಂಡ್ ಮಾಡಿ ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ಆದೇಶವನ್ನ ಮಾಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಸೋಮಶೇಖರ್ ಹಲವು ಪ್ರಕರಣಗಳನ್ನ ಹಾಗೆ ಪೆಂಡಿಂಗ್ ನಲ್ಲಿ ಇಟ್ಕೊಂಡಿದ್ರು. ಕೋರ್ಟ್ನಿಂದ ಆದೇಶವಾಗಿದ್ದಂತಹ ಒಂದು ಪಿ ಸಿ ಆರ್ ಅನ್ನು ಕೂಡ ಸುಮಾರು ತಿಂಗಳುಗಳಿಂದ ಹಾಗೇನೆ ಪೆಂಡಿಂಗ್ ನಲ್ಲಿ ಇಟ್ಕೊಂಡಿದ್ರು ಅಂತಕ್ಕಂತಹ ಒಂದು ಆರೋಪ ಇದೆ. ಅದ್ರ ಬಗ್ಗೆ ತನಿಖೆಯನ್ನು ಕೂಡ ಮಾಡಲಾಗ್ತಾ ಇತ್ತು. ಮತ್ತು ಈ ರಿಪೋರ್ಟ್ ಅನ್ನ ಅಂದ್ರೆ ಸ್ಟೇಷನ್ ರಿಪೋರ್ಟ್ ಏನಿದೆ, ಸ್ಟೇಷನ್ ಡೈರಿ ಏನಿದೆ ಅದನ್ನು ಕೂಡ ಸರಿಯಾಗಿ ಮೈಂಟೈನ್ ಮಾಡಿರ್ಲಿಲ್ಲ. ಹಲವು ರಾಬ್ರಿ ಕೇಸ್ಗಳೇನಿದೆ ಅದನ್ನು ಕೂಡ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂತಕ್ಕಂಥ ಆರೋಪ ಅವ್ರ ಮೇಲೆ ಇರ್ತಕ್ಕಂಥ. ಸೊ ಹಾಗಾಗಿ ಇಲಾಖಾ ಇಲಾಖಾ ತನಿಖೆ ನಡೀತಾ ಇತ್ತು. ಸೊ ಇಲಾಖಾ ತನಿಖೆಯಲ್ಲಿ ಪ್ರೂವ್ ಆದ ಹಿನ್ನೆಲೆಯಲ್ಲಿ ಇವತ್ತು ನಗರ ಬಿ ಕಮಿಷನರ್ ಬಿ ದಯಾನಂದ್ ಅವರು ಆದೇಶವನ್ನ ಮಾಡಿ ಅವರನ್ನ ಸಸ್ಪೆಂಡ್ ಮಾಡಿ ಆದೇಶವನ್ನ ಮಾಡಿರ್ತಕ್ಕಂಥದ್ದು. ಇವೆಲ್ಲ ವಿಚಾರಗಳನ್ನ ಗಮನಿಸಿದ್ರೆ ಪೊಲೀಸರು ಆ ಒಂದು ಪೊಲೀಸ್ ಇಲಾಖೆ ಆ ಆ ಠಾಣಾ ವ್ಯಾಪ್ತಿಯಲ್ಲಿ ನಡೆಯುವಂತಹ ಎಲ್ಲ ಕ್ರೈಮ್ ಅಪರಾಧಗಳನ್ನ ಕಣ್ಣಿಟ್ಟು ಅವರ ಮೇಲೆ ಕೇಸನ್ನ ದಾಖಲು ಮಾಡಿ ಯಾರು ಆ ಒಂದು ಪ್ರಕರಣಗಳಲ್ಲಿ ದಾಖಲಾಗಿರ್ತಾರೋ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡಬೇಕು. ಜನರಲ್ಲಿ ಧೈರ್ಯವನ್ನು ತುಂಬುವಂತದ್ದು ಮತ್ತು ಪೊಲೀಸರು ಇದ್ದಾರೆ ಅಂತಕ್ಕಂಥ ಸ್ಥೈರ್ಯವನ್ನ, ಆತ್ಮಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಬೇಕಾಗತ್ತೆ. ಒಂದು ವೇಳೆ ಪಿ ಸಿ ಆರ್ ಹಾಕಿದ್ದನ್ನೇ ಇವರು ಕೇಸ್ ಫೈಲ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಕೋರ್ಟ್ ಆದೇಶವನ್ನ ಇವರು ಉಲ್ಲಂಘನೆ ಮಾಡಿದಂತಹ ವಿಚಾರ ಆಗುತ್ತೆ. ಸೊ ಹಾಗಾಗಿ ಆ ಪೊಲೀಸರು ಇನ್ನಾದ್ರೂ ಈ ಒಂದು ಸಸ್ಪೆಂಡ್ ಗಳನ್ನಾದ್ರೂ ಗಮನಿಸಬೇಕಾಗತ್ತೆ. ಇವನ್ನ ಇದನ್ನಾದ್ರೂ ಗಮನಿಸಿಕೊಂಡು ಇನ್ನಾದ್ರೂ ಕೂಡ ಅಲರ್ಟ್ ಆಗಬೇಕು. ಸೊ ಅಲರ್ಟ್ ಆಗಿ ಇನ್ಮೇಲಾದ್ರೂ ಕೂಡ ಬರುವಂತ ಕೇಸ್ಗಳನ್ನ ಪ್ರಾಮಾಣಿಕವಾಗಿ ಕೇಸ್ಗಳನ್ನ ದಾಖಲು ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಇವರು ಉಳ್ಳವರ ಪರವನ್ನ ಹೊಂದುವ ಬದಲು ಯಾರು ನೊಂದಿರ್ತಾರೋ ಅವರ ಪರವಾಗಿ ಇವರು ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಿದ್ದೇ ಆದಲ್ಲಿ ಜನರು ಕೂಡ ಇವರ ಕೆಲಸಕ್ಕೆ ಸ್ಪಂದನೆಯನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಹಿರಿಯ ಅಧಿಕಾರಿಗಳು ಕೂಡ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಆದ್ರೆ ತಪ್ಪನ್ನ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬೆಂಗಳೂರು ನಗರ ಕಮಿಷನರ್ ಬಿ ದಯಾನಂದ್ ಯಾವತ್ತೂ ಕೂಡ ಬಿಟ್ಕೊಟ್ಟವರಲ್ಲ. ತಪ್ಪು ಇದೆ ಅನ್ನುವಂತ ವಿಚಾರ ಗೊತ್ತಾಯ್ತು ಅಂತ ಹೇಳಿದ್ರೆ ಅವ್ರು ನೇರವಾಗಿ ಅವರ ಮೇಲೆ ಕ್ರಮವನ್ನ ಕೈಗೊಳ್ಳದೆ ಬಿಡುವಂತವ್ರಲ್ಲ. ಸೊ ಹಾಗಾಗಿ ಸೋಮಶೇಖರ್ ಅವರ ಈ ಒಂದು ವರ್ತನೆ ಮತ್ತು ಈ ಒಂದು ಕೆಲಸಗಳು ಮಾಡದೇ ಇರುವಂತದ್ದು, ಡೈರಿ ಪೆಂಡಿಂಗ್ ನಲ್ಲಿ ಇಟ್ಟಿರ್ತಕ್ಕಂಥದ್ದು, ಕೇಸ್ ದಾಖಲು ಮಾಡ್ಕೊಳ್ಳದೆ ಇದ್ದಿದ್ದಂಥದ್ದು ಮತ್ತು ಕೋರ್ಟ್ ಆದೇಶವಿದ್ದಂತ ಪಿ ಸಿ ಆರ್ ಅನ್ನು ಕೂಡ ನೆಗ್ಲೆಕ್ಟ್ ಮಾಡಿರುವಂತದ್ದು, ಯಾವುದೊಂದು robbery case ಅನ್ನು ಕೂಡ ಹಾಗೆ ಅವಾಯ್ಡ್ ಮಾಡಿ ಬಿಟ್ಟಿದ್ದಾರೆ ಅಂತಕ್ಕಂಥ ಆರೋಪ ಕೂಡ ಇದೆ.
Okay Vikas,
ಸೊ ಹಾಗಾಗಿ ಆ ಕೇಸನ್ನ register ಮಾಡ್ಕೊಂಡಿಲ್ಲ ಅಂತಕ್ಕಂಥ ಆರೋಪದ ಮೇಲೆ ಇವತ್ತು ಸಸ್ಪೆಂಡ್ ಮಾಡಿ ಆದೇಶವನ್ನ ಮಾಡಿದ್ದಾರೆ ಪೂರ್ಣಿಮಾ.
okay, thank you Vikas ತಮ್ಮೆಲ್ಲ ಮಾಹಿತಿಗಾಗಿ.